ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ನೀಡಿ, ಸಹಕಾರ ನೀಡಿ. ಈ ಸಂಜೆ ನಾನು ಯೋಚನೆ ಮಾಡ್ತಾ ಇದ್ದಿದ್ದು, ಭಾರತೀಯ ಜನತಾ ಪಕ್ಷದ ನಮ್ಮ ಅಕ್ಕ ತಂಗಿಯರಿದ್ದಾರಲ್ಲ, ಅವರ ಸಂಸ್ಕಾರ ಸಂಸ್ಕೃತಿ ಯಾವ ರೀತಿ ಇದೆ. ಯಾಕೆಂದರೆ ನಾನು ನೋಡ್ತಾ ಬಂದಿಲ್ಲ ಅವರ ಸಂಸ್ಕೃತಿಗೆ ಆರ್ ಎಸ್ ಎಸ್ನವರು ಅವರು ಇವರು ಇವರು ಇರಲಿ, ಸಾಧಾರಣವಾಗಿ ಮಹಿಳೆಯರಿಗೆ ಪ್ರತ್ಯೇಕ ಸ್ಥಾನ ಅಂತಿರುತ್ತೆ ಕಾರ್ಯಕ್ರಮಗಳಲ್ಲಿ, ಅಷ್ಟು ಗೌರವ ಅವರಿಗೆ. ಅಕ್ಕ ತಂಗಿಯರು, ಅಮ್ಮಂದಿರು, ತಾಯಂದಿರು ಮಾತಾಡ್ತಾರೆ. ಆದರೆ ಬಿ ಜೆ ಪಿ ಒಳಗಿರುವ ಈ ಅಕ್ಕ ತಂಗಿಯರು ತಾಯಂದಿರು ಯಾವ ರೀತಿ ಮಾತನಾಡ್ತಾರೆ ಅದನ್ನು ಹೇಳೋದಕ್ಕೆ ಭಾಳ ಮುಖ್ಯವಾದ ಕಾರಣ ಇದೆ. ಅದು ಬಿ ಜೆ ಪಿಯ ಮನೆ ಮಗಳು ಕಂಗನಾ ರನಾವತ್ ಅವರು ಜಾವೇದ್ ಅಖ್ತರ್ ಅವರಿಗೆ ಕ್ಷಮೆ ಯಾಚಿಸುವ ಸ್ಥಿತಿ ಬಂತು. ಅವರು ಕ್ಷಮೆ ಯಾಚಿಸಿದ್ದಾರೆ. ಅದೆಲ್ಲ ಸುದ್ದಿಯನ್ನು ನಾನು ನಿಮಗೆ ಕೊಡ್ತೀನಿ, ಡೀಟೇಲ್ಸ್ ಕೊಡ್ತೀನಿ, ಏನು ಮಾತಾಡಿದ್ರು, ಏನು ಹೇಳಿದ್ರು ಅಂತ. ಅದಕ್ಕೂ ಮೊದಲು ಸೊ ಬಿ ಜೆ ಪಿಯ ದೆಹಲಿ ಮುಖ್ಯಮಂತ್ರಿ ಸೊ ಅವರು ರೇಖಾ ಗುಪ್ತಾ ಅವರು ಮುಖ್ಯಮಂತ್ರಿ ಆದ ತಕ್ಷಣ ಮಾತಾಡ, ಅವ್ರು ಮನೆಗೆ ಹೋಗಿಲ್ವಂತೆ ರಾತ್ರಿ ಎಲ್ಲ. ದೇಶ ಸೇವೆ, ದೇಶ ಸೇವೆ, ದೇಶ ಸೇವೆ, ಪೂಜೆ ಮಾಡೋದು, ಗಂಟೆ ಬಿಡಿಸು, ಅದೆಲ್ಲ ಮಾಡಿದ್ದಾರೆ. ಆ ವಿಡಿಯೋ ಮೊದಲು ತೋರಿಸ್ತೀನಿ ನೋಡಿ.
बीस तारीख को जब शपथ ग्रहण हुआ, उसी दिन एक एक पल का उपयोग करते हुए हमने कोई विजय उत्सव मनाने के लिए नहीं निकल पड़े। हम आए सचिवालय में, हमारी पूरी टीम ने अपना ऑफिस का कार्यभार संभाला। हमने पहली कैबिनेट की मीटिंग पहले दिन शपथ वाले दिन ही करी और जो जिसके कारण से पिछली सरकार के कारण से लंबित आयुष्मान योजना को हमने पहली कैबिनेट मीटिंग में पास। हम घर नहीं गए कि मिठाई खानी है, खिलानी है, ढोल बजाने हैं। हम लोग उस दिन पूरा दिन अलग अलग विभागों की मीटिंगों में लगे। हम गए यमुना जी पे आरती करने के लिए, अपना संकल्प दोहराने के लिए कि हे मां यमुना, जो हमने वायदा किया है, जो हमारे प्रधानमंत्री जी ने यमुना जी के लिए स्वप्न देखा है, जो दिल्ली की जनता का अधिकार है, इस यमुना माँ को स्वच्छ बनाने के लिए पूरा काम कर लेंगे। हम पूरा दिन उसी काम में लगे रहे।
ಸೊ ಈ ರೇಖಾ ಗುಪ್ತ ನಂತರ ಈ ಕಂಗನಾ ರನಾವತ್ ಬರೋಣ. ಅವರು ಎರಡು ಸಾವಿರದ ಇಪ್ಪತ್ತರಲ್ಲಿ ಯು ಸಿ ಈ ಗೋಧಿ ಮೀಡಿಯಾ ಒಂದಕ್ಕೆ, ರಿಪಬ್ಲಿಕ್ ಟಿ ವಿ ಅಂತಿದೆ ಗೊತ್ತಲ್ವ, ಅಲ್ಲಿ ಮಾತನಾಡ್ತಾ ಅವರು ಜಾವೇದ್ ಅಖ್ತರ್ ಮೇಲೆ ಆರೋಪ ಮಾಡಿದರು. ಸೊ ಇವರು ಹತ್ಯಾ ತಂಡ ಅದು ಇದು ನಾನು ಹೇಳಕ್ಕೆ ಹೋಗಲ್ಲ, ಜಾವೇದ್ ಅಖ್ತರ್ ಅಂತ ವ್ಯಕ್ತಿಗೆ ಅಷ್ಟು ಕ್ಷುಲ್ಲಕವಾಗಿ ಅವರು ಮಾತನಾಡಿದ್ರು. ಆ ಮಾತಾಡಿದ್ದ ನಂತರ ಅವರು ಯು ಸಿ ಕಾ ಕಾನೂನು ಹೋರಾಟ ಪ್ರಾರಂಭಿಸಿದ್ರು. ಪ್ರಾರಂಭಿಸಿದ ಮೇಲೆ ಸೊ ಎರಡು ಸಾವಿರದ ಇಪ್ಪತ್ತರ ನಂತರನೇ ಅದು ಹೋರಾಟ ನಡೀತಾ ಇತ್ತು. ಈಗ ಅದು ತೀರ್ಪು ನೀಡುವ ಹಂತಕ್ಕೆ ಬಂದಾಗ ಕಂಗನಾ ರಣಾವತ್ ಅನ್ನುವ ಕೂಗುಮಾರಿ ಎಲ್ಲ ಬಿಟ್ಟು ಓಡಾಗಿ ನನಗೆ ಕ್ಷಮಿಸ್ಬಿಡಿ, ನನಗೆ ಕ್ಷಮಿಸ್ಬಿಡಿ, ನನ್ನ ತಪ್ಪಾಯಿತು, ನಾನು ಇನ್ನೂ ಜೀವನದಲ್ಲಿ ಇಂಥ ತಪ್ಪು ಮಾಡಲ್ಲ ಅಂತ ಹೇಳಿದರು. ಇಬ್ಬರ ನಡುವೆ ಒಪ್ಪಂದ ಆಯಿತು. ಈ ಒಪ್ಪಂದದ ಬಗ್ಗೆ ಜಾವೇದ್ ಅಖ್ತರ್ ಏನು ಹೇಳಿದ್ದಾರೆ ಕೇಳಿಸ್ಕೊಳ್ಳಿ.
आखिरकार ये मामला सेटल हो गया।
जी हाँ, सेटल हो गया and she has apologized for all the convenience.
माफी मांगी
अब इसके लिए भाई उन्होंने जो मुझे इनकन्वीनियंस दी है उसके लिए माफी मांगी उन्होंने, अपॉलजी। मुझे तो अपॉलजी चाहिए थी, मिल गई।
मिल गई। अब आप शांत हैं, खुश हैं?
नहीं।
ಹಾಗೆ ನೋಡಿದರೆ ಇದು ನಾವು ಹೆಬಿಚುವಲ್ ಅಫೆಂಡರ್ ಅಂತ ಒಂದು ಮಾತಿದೆ ಗೊತ್ತು. ಒಬ್ಬ ಕೆಲವರಿಗೆ ಹೆಬಿಟ್ ಅದು, ಹಿಂಗೆ ಮಾತನಾಡ್ತಾ ಮಾತನಾಡ್ತಾ ಹೋಗೋದು. ಈ ಹೆಣ್ಣು ಮಗಳು ಒಂದು ಇಂಟರ್ವ್ಯೂದಲ್ಲಿ ನನಗೆ ಆ ಬಗ್ಗೆ ಸಿಂಪತಿ ಇದೆ. ಎಲ್ಲಿಂದೋ ಬಂದು ಚಲನಚಿತ್ರರಂಗದಲ್ಲಿ ಬದುಕನ್ನು ಕಟ್ಕೊಳ್ಳೋದು ಸಾಮಾನ್ಯ ಅಲ್ಲ, ಸಾಮಾನ್ಯ ಕೆಲಸ ಅಲ್ಲ. I agree for that. ಯಾವುದೋ ವಿಚಾರಕ್ಕೆ ನಾನು ಅವಳು ಟೀಕೆ ಮಾಡ್ಬೋದು. ಆದರೆ ಹೆಣ್ಣು ಮಗಳು ಬಂದು ಯು ಸಿ ಹಿಂದಿ ಚಿತ್ರರಂಗಕ್ಕೆ ಹೋದದ್ದು. ಸೊ ಅವಳು ಒಂದು ಸಂದರ್ಶನದಲ್ಲಿ ಒಂದು ಮಾತನಾಡಿ, ನಾನು ಡ್ರಗ್ ಎಡಿಕ್ಟ್ ಆಗಿದ್ದೆ, ನಾನು ಡ್ರಗ್ ಎಡಿಕ್ಟ್ ಆಗಿದ್ದೆ, ನಾನು ಮದ್ಯಪಾನ ಮಾಡ್ತಾ ಇದ್ದೆ. ಬಿ ಜೆ ಪಿ ಮಾತೆಯರಿದಾರಲ್ಲ ಆ ಗುಂಪಿಗೆ ಸೇರಿದವರು. That the repentance, that also I agree, have no issue. ಅವರ ಆ ವಿಚಾರದಲ್ಲಿ ಕಂಗನಾ ಏನು ಹೇಳಿದ್ರು ಕೇಳಿಸ್ಕೊಳ್ಳಿ.
साल की थी जब मैं घर से भाग गई थी। मुझे ऐसा लगता था कि जैसे मैं मतलब हाथ उठाऊंगी और तारे तोड़ ले आऊंगी। मेरी माँ कहती है कि एक बार तुम, मैंने बारिश में नाचते हुए तुम्हें देखा, आधा घंटा तुम ऐसा लगा था जैसे आसमान को से कुछ खींचने की कोशिश कर रही हो। ये सच है, मुझे ऐसा लगता था और ऐसा ही हुआ। जैसे ही मैं घर से भागी, डेढ़ दो साल में मैं एक फिल्म स्टार थी, एक ड्रग एडिक्ट थी। मेरी ज़िंदगी में इतने सारे कांड चल रहे थे कि मैं ऐसे लोगों के हाथों में लग चुकी थी।
ಓಕೆ, ತಪ್ಪಲ್ಲ, ಅವರು ನಾನು ಇದು ಡ್ರಗ್ಸ್ ಸೇವನೆ ಮಾಡ್ತಿದ್ದೆ, ಇನ್ನೊಂದು ಮಾಡಿ, ಮನುಷ್ಯ ಯಾವಾಗಲೂ ಕೂಡ ಹಾಗಿರೋ ತಪ್ಪುಗಳನ್ನು ಮಾಡಿ ಅಲ್ಲಿಂದ ಹೊರಗೆ ಬರಬೇಕಾಗತ್ತೆ. ಅವರು ಹೊರಗೆ ಬಂದರು, ನೋ ಇಶ್ಯೂ. ಆದರೆ ಇದ್ದಕ್ಕಿದ್ದ ಹಾಗೆ ಅವರು ಮಾತನಾಡುವ ದಾಟಿ ಇದೆಯಲ್ಲ, ಬಿ ಜೆ ಪಿಗೆ ಹೋದ ಮೇಲೆ ಅವ್ರು ಹೀಗಾದರು ಹೀಗಾಗಿದ್ದಾರೆ ಅನ್ನುವ ಕಾರಣಕ್ಕಾಗಿ ಅವರನ್ನು ಬಿ ಜೆ ಪಿ ತಗೊಂಡ್ರು ಗೊತ್ತಿಲ್ಲ. ಬಿ ಜೆ ಪಿ ಮಾತೆಯರೆಲ್ಲ ಭಾಳ ಸಂದರ್ಭದಲ್ಲಿ ಹೀಗೆ ಇರ್ತಾರೆ ಅನ್ಸುತ್ತೆ ನನಗೆ. ನಾನು ಜನರಲೈಸ್ ಮಾಡಲ್ಲ, I don't want to do it. But Kangana ವಿಚಾರದಲ್ಲಿ ಬಂದಾಗ ನಾನು ಹೇಳ್ತಾ ಇರೋದು, ಪಾರ್ಲಿಮೆಂಟಿಗೆ ಆಯ್ಕೆ ಆದರು, ಎಸ್, ಜನ ಆಯ್ಕೆ ಮಾಡಿದ್ದಾರೆ, ಸಂಸತ್ ಸದಸ್ಯೆ ಆದರು. ಸದಸ್ಯ ಆದ ಮೇಲೆ ಆಕೆ ಸಂಸತ್ ಅಧಿವೇಶನ ನಡೆಯುವ ಸಂದರ್ಭದಲ್ಲಿ ಹೊರಗಡೆ ಮಾತನಾಡ್ತಾ ಹೇಳಿದ್ರು ಏನಂತ, ರಾಹುಲ್ ಗಾಂಧಿಯವರಿಗೆ ಡ್ರಗ್ ಅಡಿಕ್ಟ್ ಆಗಿರಬೇಕು, ಟೆಸ್ಟ್ ಮಾಡಬೇಕು ಅಂತ. ಸೊ ಇದನ್ನು ಇನ್ನೊಂದು ಸಂದರ್ಶನದಲ್ಲಿ ಕೂಡ ಹೇಳಿದ್ರು. ಅದು ಇಂಡಿಯಾ ಟಿ ವಿ ಅಂತ ಒಂದು ಚಾನಲ್ ಇದೆ, ಅಲ್ಲೂ ಕೂಡ ಅದು ಹೇಳಿದ್ರು. ಆ ಇದು ವಿಡಿಯೋಸ್ನ ನಾನು ನೋಡಿ.
बेसलेस बात है क्या? कैसे बेसलेस बात है?
कांग्रेस की कांग्रेस की स्पोक्स पर्सन ने कहा था क्या भाव चल रहा है मंडी में, कोई बताएगा। और इसके साथ आपकी फोटो थी और जो तस्वीर जो लगाई थी वो मैं चाहता हूं लोग देख लें, वो तस्वीर मेरे पास में है।
मेरा फोटो लगा के
ये तस्वीर, ये वो तस्वीर है जो उन्होंने लगाई थी जिसका जिक्र आप कर रहे हैं। आपकी बात ठीक है, पहले मैंने आपको आधी बात बताई थी।
देखा, ये मीडिया वालों, और मैं आपको कह रही हूँ कि मेरी जितनी भी इमेज और पर्सनालिटी खराब की हुई है ना, ये सब मीडिया वालों का ही काम है।
ये नहीं है कि सिर्फ आपने अपने बारे में इस तरह की बातें कही, राहुल गांधी के बारे में आपने क्या कहा कि राहुल गांधी का ड्रग टेस्ट होना चाहिए।
मैंने मैं जब मैं जब पार्लियामेंट में गई पहली बार तो नेचुरली मेरे लिए सब बहुत ही नया था। और वहाँ पे जब उन्होंने पहली स्पीच दी और जो मैंने अपने आप उसका मैंने खुद साक्षात उनको वहाँ पे देखा, आप यकीन नहीं कर सकते कि वो एक क्या माहौल उन्होंने बनाया।
ರಾಹುಲ್ ಗಾಂಧಿ ಅವರಿಗೆ ಡ್ರಗ್ ಅಡಿಕ್ಟ್ ಅಂತ ಹೇಳುವ ಈ ಹೆಣ್ಣು ಮಕ್ಕಳು ಹೆಣ್ಣು ಮಗಳು ಅವರು ತಾನೇ ಡ್ರಗ್ ಅಡಿಕ್ಟ್ ಆಗಿದ್ದೆ ಅಂತ ಹೇಳಿದ್ರು. ಅಂದರೆ ಯಾವಾಗಲೂ ಹಾಗೆ ಈ ಯಾರು ಕಳ್ಳರು ಸುಳ್ರು ಆಗಿರ್ತಾರೆ ನೋಡಿ, ಅವ್ರಿಗೆ ಜಗತ್ತಿನಲ್ಲಿ ಎಲ್ಲರೂ ಕಳ್ಳರು ಸುಳ್ರಂಗೆ ಕಾಣ್ತಾರೆ. ಈ ಕುಡುಕರಿಗೆ ನೀವು ನೋಡಿ, ಕುಡಿಬೇಕಾದ್ರೆ ಜಗತ್ತಲ್ಲಿ ಮುಖ ನೋಡಿದಾಗ ಇವರೆಲ್ಲ ಕುಡುಕರು ಅನ್ಸುತ್ತೆ. ಡ್ರಗ್ ಸೇವನೆ ಮಾಡುವವರಿಗೆ ಎಲ್ಲರೂ ಕೂಡ ಇವರು ಡ್ರಗ್ ಸೇವನೆ ಮಾಡುವವರೇ ಅಂತ ಅನ್ಸುತ್ತೆ, ಯಾರು ತಮ್ಮ ಬಳಗಕ್ಕೆ ಸೇರ್ಕೊಳ್ಳೋದು. ಸೊ ಈ ಹೆಣ್ಮಗಳು ರಾಹುಲ್ ಗಾಂಧಿ ಅವರನ್ನ ತನ್ನ ಬಳಗಕ್ಕೆ ಸೇರಿಸ್ಕೊತಿದ್ದಾರೆ. ಅದು ಬದಲು ಏನು ಅವಳದು, ನಮ್ಮಲ್ಲಿ ಪೂರ್ವಾಶ್ರಮ ಅಂತೀವಿ. ಈ ಪೂರ್ವಾಶ್ರಮದಲ್ಲಿ ತಾನು ಏನಾಗಿದ್ದು ಆ ಬಳಕ ರಾಹುಲ್ ಗಾಂಧಿ ಅವರು ಅನ್ನ ಸೇರಿಸ್ಕೊಳ್ಳೋದು. ಸೊ ಇದು ಹೋಗ್ಲಿ, ಇದು ಒಂದು ರಾಜಕೀಯ ಹೇಳಿಕೆ ಕೊಟ್ಟು ಹಾಳ ಹೋಗ್ಲಿ ಅನ್ ಅನ್ಕಾರಣ. ಆದರೆ ಇದಕ್ಕಿಂತ ಅಪಾಯಕಾರಿಯಾದ್ದೇನು ಗೊತ್ತಾ? ಭಾರತಕ್ಕೆ ಸ್ವಾತಂತ್ರ್ಯ ಬಂದಿದ್ದು ಎರಡು ಸಾವಿರದ ಹದಿನಾಲ್ಕರಂತೆ. ಆ ಕುರಿತ ವಿಡಿಯೋನು ಇಲ್ಲಿದೆ ನೋಡಿ.
ठीक है यार, तो मुझे भी नहीं मिली थी दो हज़ार
ಭಾರತಕ್ಕೆ ಸ್ವಾತಂತ್ರ್ಯ ಬಂದಿದ್ದು ಯಾವಾಗ? ಎರಡು ಸಾವಿರದ ಹದಿನಾಲ್ಕರಲ್ಲಿ. ಅಂದರೆ ಮೋದಿಯವರು ಈ ದೇಶದ ಪ್ರಧಾನಿಯಾದ ಮೇಲೆ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದೆ. ಈ ವಿಚಾರದಲ್ಲಿ ಲಕ್ಷಾಂತರ ಜನ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಈಕೆ ಅವಮಾನ ಮಾಡಿದ್ದಾಳೆ. ಗಾಂಧಿ ಅಂತ ಗಾಂಧಿಗೆ ಅವಮಾನ ಮಾಡಿದ್ದಾಳೆ, ಜವಾಹರ್ಲಾಲ್ ನೆಹರು ಅವರಿಗೆ ಅವಮಾನ ಮಾಡಿದ್ದಾಳೆ, ಸರ್ದಾರ್ ಪಟೇಲ್ ಅವರಿಗೆ ಅವಮಾನ ಮಾಡಿದ್ದಾಳೆ, ಅಬುಲ್ ಕಲಾಂ ಆಜಾದ್ ಅವರಿಗೆ ಅವಮಾನ ಮಾಡಿದ್ದಾರೆ, ಭಗತ್ ಸಿಂಗ್ ಅಂತವರಿಗೆ ಅವಮಾನ ಮಾಡಿದ್ದಾಳೆ. ಹೀಗೆ ಎಲ್ಲವರನ್ನಿಗೂ ಅವಮಾನ ಮಾಡುವ ಈ ಹೆಣ್ಣು ಮಗಳು ಏನಿದ್ದಾಳೆ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಸ್ವಾತಂತ್ರ್ಯ ಬಂತು ಅನ್ನುವ ಈ ಹೆಣ್ಣು ಮಗಳನ್ನು ಬಿ ಜೆ ಪಿ ಹೇಗಿಟ್ಕೊಂಡಿದೆ? ನಾನು ಕೂಡ ಸ್ವಾತಂತ್ರ್ಯ ಹೋರಾಟಗಾರರ ಕುಟುಂಬದಿಂದ ಬಂದವನು, ನನ್ನ ಕುಟುಂಬವು ಎಲ್ಲ ಕಡೆ ನನಗೂ ಅವಮಾನ ಆಗಿದೆ. ನನ್ನ ಅಜ್ಜ, ಚಿಕ್ಕಪ್ಪ ಎಲ್ಲರೂ ಕೂಡ, ನನ್ನ ಅಜ್ಜನ ತಮ್ಮ ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಜೈಲಿಗೆ ಹೋಗಿ ಮನೆ ಆಸ್ತಿ ಎಲ್ಲವನ್ನ ಕಳೆದುಕೊಂಡವರು. ಅವರ ಹೋರಾಟದ ಫಲವಾಗಿ ನನ್ನ ಅಜ್ಜನಂಥವರು, ನನ್ನ ಸಣ್ಣಜ್ಜನಂಥವರು, ಅವರ ಹೋರಾಟದಿಂದಾಗಿ ಈ ದೇಶಕ್ಕೆ ಸ್ವಾತಂತ್ರ್ಯ ಬ ಅಂತ ಲಕ್ಷಾಂತರ ಕೋಟ್ಯಾಂತರ ಜನ ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದ್ರು. ಇಷ್ಟು ಕ್ಷುಲ್ಲಕವಾಗಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಸ್ವಾತಂತ್ರ್ಯ ಬಂದಿದೆ ಅಂತ ಈ ಹೆಣ್ಣು ಮಗಳು ಈ ವಿಚಾರದಲ್ಲಿ ಯಾವಾಗ ಕ್ಷಮೆ ಯಾಚನೆ ಮಾಡ್ತಾರೆ? ಯಾವಾಗ ಕ್ಷಮೆ ಯಾಚನೆ ಮಾಡ್ತಾರೆ? ಗಾಂಧಿಗೆ, ನೆಹರುಗೆಲ್ಲ ಅವಮಾನ ಮಾಡಿದಾಳೆ. ಇದರ ವಿರುದ್ಧ ಕೇಸ್ ಹಾಕಬೇಕಾಗಿತ್ತು. ಆಕೆ ಕ್ಷಮಾಯಾಚನೆ ಮಾಡುವುದಕ್ಕೂ ದೊಡ್ಡ ಪಟ್ಟಿನೇ ಇದೆ, ಉದ್ದನೆಯ ಪಟ್ಟಿ ಇದೆ, ಸಣ್ಣ ಪುಟ್ಟದ ಒಂದೆರಡಲ್ಲ. ರಾಹುಲ್ ಗಾಂಧಿಗೆ ಡ್ರಗ್ ಅಡಿಕ್ಟ್ಸ್ ಅನ್ನೋದಕ್ಕೆ ಕ್ಷಮೆಯಾಚನೆ ಮಾಡಬೇಕು, otherwise she will have to prove. ಎರಡು ಸಾವಿರದ ಹದಿನಾಲ್ಕರ ನಂತರ ದೇಶಕ್ಕೆ ಸ್ವಾತಂತ್ರ್ಯ ಬಂತು ಅಂತ ಹೇಳಿದ್ರಲ್ಲ, ಸೊ ಅದರ ಬಗ್ಗೆ ಸಾಬೀತುಪಡಿಸ್ಬೇಕು. ಸ್ವಾತಂತ್ರ್ಯ ಯಾವಾಗ ಬಂದ ಈ ಅವಮಾನ ಮಾಡಿದ್ದಕ್ಕೆ ಕ್ಷಮೆಯಾಚನೆ ಮಾಡಬೇಕು. ಒಂದೇ ಎರಡೇ ಇಂತಹ ಜನರನ್ನು ಬಿ ಜೆ ಪಿ ಬೆಳೆಸುತ್ತೆ. ಮೇಲೆ ನೋಡುವುದಕ್ಕೆ ಅಯ್ಯೋ ಏನೋ ಮಹಾನ್ ತಾಯಿ ಅಂತ. ಇನ್ನೊಂದು ಕಾಂಗ್ರೆಸ್ ಇದು ಗಲಾಟೆ ಆಗಿತ್ತು, ಎಲ್ಲರೂ ತಾಯಿಯಂದಿರು ಇನ್ನೊಂದು ಹೇಳುವಂಥ ಈ ಹೆಣ್ಣುಮಗಳು ಯಾವುದೋ ಅವಳ ಇದು ಪೋಸ್ಟ್ನಲ್ಲಿ, ಸಾಮಾಜಿಕ ಜಾಲತಾಣದ ಪೋಸ್ಟಲ್ಲಿ ತನ್ನ ದೇಹದ ಮೇಲ್ಭಾಗ, ಎದೆ ಭಾಗ ಸಂಪೂರ್ಣವಾಗಿ ಕಾಣುವಂಥ ಫೋಟೋ ಹಾಕಿದ್ದು. ಇದು ಸಂಸ್ಕೃತಿನ, ಇದು ಪರಂಪರೆನ, ಇದು ಹಿಂದುತ್ವವಾ? ಇದು ಇದನ್ನು ನೋಡ್ಬಿಟ್ಟು ಬಿ ಜೆ ಪಿಯವರು ಏನು ಹೇಳ್ತಾರೆ ನನಗೆ ಗೊತ್ತಿಲ್ಲ. ನಮ್ಮ ರಾಜ್ಯ ಬಿ ಜೆ ಪಿಯವರು ಕೆಲವರಾದರೆ ಗೊತ್ತವರು, ವಿಧಾನಸೌಧದಲ್ಲೇ ಇಂಥ ಕೆಲಸ ಎಲ್ಲ ನೋಡ್ತಾ ಇದ್ರು, ನೋಡಿ ಸಂತೋಷ ಪಡ್ಬೋದು. ನ್ಯಾಷನಲ್ ಬಿ ಜೆ ಪಿಯವರು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದವರು, ನಮ್ಮ ಸಂಸ್ಕೃತಿ ಇದನ್ನು ಮಾಡುವವರು, ಕಂಗನಾ ರಣಾವತ್ ತನ್ನ ದೇಹದ ಮೇಲ್ಭಾಗವನ್ನು ತೋರಿಸುವ ಪೋಸ್ಟನ್ನು ಫೋಟೋವನ್ನು ಹಾಕಿದ್ರಲ್ಲ, ಮಾತನ್ನೇ ಆಡ್ತಾ ಇಲ್ಲ ಯಾರು, ಮಾತಾಡೇ ಇಲ್ಲ ಯಾರು. ಯಾಕೆ? I don't know. Anyway, Javed Akhtar ಅಂತ ನನಗೆ ಜಾವೇದ್ ಅಖ್ತರ್ ಬಗ್ಗೆ ಭಾಳ ಗೌರವ ಇದೆ. ಅವರು ಬೆಂಗಳೂರಿಗೆ ಬಂದ ಹಲವು ಸಾರಿ ಮೀಟ್ ಮಾಡಿದ್ದೀನಿ. ಸೊ ನನ್ನ ಬಳಿ ಅವರ ಕವನಗಳ ಪುಸ್ತಕ ಕೂಡ ಇದೆ, ಅದರಲ್ಲಿ ಅವರು ತಮ್ಮ ಸೈನ್ ಹಾಕಿ ಕೊಟ್ಟಿದ್ದಾರೆ. ಅದ್ಭುತವಾದ ಮನುಷ್ಯ, ಕವಿ. ಅವ್ರ ಮೇಲೆ ಹೋಗ್ಬಿಟ್ಟು ಇಂಥ ಮಾತನಾಡುವ ಕ್ಷುಲ್ಲಕತನ ಇದೆಯಲ್ಲ, ಅದು ಎಂದಿದ್ರೂ ಖಂಡನಾರ್ಹ. ಆದರೆ ಈ ದೇಶದಲ್ಲಿ ನ್ಯಾಯಾಲಯ ಇದೆ, ಆ ಕಾರಣಕ್ಕಾಗಿ ಈ ಹೆಣ್ಮಗಳು ಕ್ಷಮೆ ಯಾಚಿಸಿದ್ದಾಳೆ. ಇನ್ನು ಮುಂದೆ ಹೀಗೆ ಮಾಡದಿರಲಿ. ಅವ್ರು ಬಿ ಜೆ ಪಿಯಿಂದ ಮಂತ್ರಿ ಆಗಲಿ, ಇನ್ನೊಂದಾಗಲಿ, ಮಶ ಏನು ಬೇಕಾದ್ರೂ ಆಗಲಿ, we are no issue. ಆದರೆ ಸಿ ದಡ್ಡತನ, ಕ್ಷುಲ್ಲಕತನ, ಇಂಥ ಜನ, ಇದ್ರ ಬಗ್ಗೆ ಬಿ ಜೆ ಪಿ ಏನೂ ಮಾಡಲ್ಲ, ನನಗೇನು ಗೊತ್ತಿದೆ, ಇಂಥವರೇ ಬೇಕು ಅವ್ರಿಗೆ. ಆದರೆ ಅಟ್ಲೀಸ್ಟ್ ಅವಳಿಗೆ ಜ್ಞಾನೋದಯ ಆಗಲಿ, ಯಾವುದು ನಿಜವಾದ ಜ್ಞಾನ ಯಾವುದಲ್ಲ ಅನ್ನೋ ತಿಳುವಳಿಕೆ ಈ ಹೆಣ್ಮಗಳಿಗೆ ಬರಲಿ. ಎಲ್ಲಿಂದನೋ ಓಡಿ ಬಂದು ಚಿತ್ರರಂಗದಲ್ಲಿ ಸಿ ನಿಂತು ಬದುಕು ಕಟ್ಟಿಕೊಂಡಿದ್ದಾಳೆ ಪಾಪ. ಆದರೆ ಅವಳ ಮನಸ್ಸಿದೆಯಲ್ಲ, ಒಳಗೆ ವಿಷ, ಕಲ್ಮಶ ಎಲ್ಲದೂ ಇದೆ. ಅದರಿಂದ ಆಕೆ ಹೊರಬರಬೇಕು. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೇನೆ ನಾನು. ವೈನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ನಮಸ್ಕಾರ.